ಅಂತ ಅರಣ್ಯದಂಥ ಅರಣ್ಯಕ್ಕೆ ಒಂದಿಷ್ಟು ಯಾವರ ಒಬ್ಬ ಮನುಷ್ಯ ಹಾದಿ ಹಿಡಿದು ಹೋಗವ, ಒಂದಿಷ್ಟು ಬೀಡಿ ಸೇದಿ ಕಡ್ಡಿ ಕೆರೆದು ಒಗದ ಅಂದ್ರೆ ಅರಣ್ಯ ಸುಟ್ಟು ಕರಕಲಾಗಿ ಹೋಗಿಬಿಡ್ತದ ಒಂದು ಕ್ಷಣದೊಳಗೆ. ಅಗ್ನಿಯ ಸಂಘದಿಂದ ಕಾನನ ಅರಣ್ಯ ಕೆಟ್ಟು ಹೋಗ್ತದ. ಯಾವ ಅರಣ್ಯದೊಳಗೆ ಒಬ್ಬ ಮನುಷ್ಯ ನಡಿಲಿಕ್ಕೆ ಬರುತ್ತಿರಲಿಲ್ಲವೋ, ಕಾಲು ದಾರಿ ಇರ್ತಿರ್ಲಿಲ್ಲಲ್ಲ, ಅಂಥ ಅರಣ್ಯದೊಳಗೆ ರಾಜಮಾರ್ಗ ತಯಾರಾಗ್ತದ. ಏನೆಲ್ಲ ಮಾಡಲಿಕ್ಕೆ ಬರ್ತದ. ಅದಕ್ಕೆ ಅವ್ರಂತಾರ, ಅಗ್ನಿಯ ಸಂಘದಿಂದ ಒಂದು ಕ್ಷಣ ಅಗ್ನಿ ಸ್ಪರ್ಶ ಆಯಿತು, ಅರಣ್ಯ ಕೆಟ್ಟು ಹೋಗ್ತದ. ಜ್ಯೋತಿಯ ಸಂಘದಿಂದ ಕತ್ತಲೆ ಕೆಟ್ಟಂತೆ. ಒಂದು ಮನೆಯೊಳಗೆ ಕತ್ತಲೆ ತುಂಬಿತ್ತು ಅಂದ್ರೆ ಆ ಕತ್ತಲೆ ಹೋಗಬೇಕಾಗಿತ್ತು ಅಂದ್ರೆ ಏನು ಬೇಕು? ಒಂದಿಷ್ಟು ಬೆಳಕ ಬೇಕು. ಬೆಳಕಿದ್ರೆ ಕತ್ತಲೆ ಹೋಗುತ್ತದೆ. ಮತ್ತು ಬೆಳಕ ಇಲ್ಲಂದ ಬಳಿಕ ಕತ್ತಲೆ ನೀ ಹೋಗು ನೀ ಹೋಗು ಅಂದ್ರೆ ಹೋಗುತ್ತದೇನು? ಇಬ್ಬರು ಗಂಡ ಹೆಂಡತಿ ಇದ್ದರು. ಮನ್ಯಾಗ ಇದ ಸಮಯ ಕತ್ತಲು ತುಂಬಿತ್ತು, ಮನೆ ತುಂಬ ಕತ್ತಲಿನ ತುಂಬಿತ್ತು. ಆವಾಗ ಹೆಂಡತಿ ಗಂಡಗೆ ಹೇಳಿದ್ಲು, ಮತ್ತು ಮನ್ಯಾಗ ಕತ್ತಲು ತುಂಬ್ಯದ, ಮತ್ತು ಈ ಕತ್ತಲೆಯನ್ನು ಮನೆ ಬಿಟ್ಟು ಹೊರಗೆ ಹಾಕಬೇಕಲ್ಲ ಅಂದಳು. ಏನು ಹೊರಗೆ ಹಾಕೋದು? ಕತ್ತಲೆಯನ್ನು ಹೊರಗೆ ಹಾಕಬೇಕಂತ ಹೆಂಡತಿ ಹೇಳಿದ್ಲು ಗಂಡಗೆ. ಅದಕ್ಕೆ ಯಾಕೆ ಇಟ್ಟು ತಲೆ ಕೆಡಿಸ್ಕೊಂತಿದ್ದೆ ಅಂದವನ ಇವ ಬಡಿಗೆ ಒಂದು ಮೂಲ್ಯಾಗ ಬಡಿಗಿತ್ತು, ಬಡಿಗೆ ತೊಗೊಂಡು ಕತ್ತಲಿ ಹೊಡ್ಯಾಕತ್ತಿದ. ಅಂದ್ರೆ ಹೊಡೆದು ಓಡ್ಸಾವ ಇವ ಮನೆ ಬಿಟ್ಟು. ಏನು ಅಡುಗೆ ಮನ್ಯಾಗ ಹೊಡ್ಯಾಕೆ ಶುರು ಮಾಡಿದ, ಹೊಡ್ಕೊಂತ ಹೊಡ್ಕೊಂತ ಪಡಸಾಲಿಗೆ ಬಂದ, ಮುಂಚಿ ಬಾಗಿಲಕ್ಕೆ ಬಂದ. ಇನ್ನೇನು ಹೊಡೆದು ಹೊರಗೆ ಹಾಕಿನಿ ಅಂತ ಹೆಂಡತಿಗೆ ಹೇಳಗೊಡ್ದ ಮತ್ತೆ ಒಳಗೆ ಕತ್ತಲಿ ತುಂಬಿತ್ತು. ಅವಾಗ ಹೆಂಡತಿ ಅಂದಳು, ಸಾಕು ಶಾಣೆ ಇದೆ ಕೂಡಂದ್ಲು. ಅವಾಗ ಇವ ಅಂದ, ಮತ್ತು ನನಗಂತರೂ ಹೊರಗೆ ಹಾಕಕ್ಕಾಗಲಿಲ್ಲ, ಮತ್ತು ನೀ ಹೆಂಗೆ ಹಾಕಾಕಿ ಅಂದಳು. ನೋಡು ಒಂದಿಷ್ಟು ಅಂದಕಿನ ಏನು ಮಾಡಿದ್ಲು ಹೆಣ್ಮಗಳು, ಅವ ಮೂಲ್ಯನ ಬಡಿಗೆ ತೊಗೊಂಡು ಹೊರಗೆ ಹಾಕಕ್ಕೆ ಪ್ರಯತ್ನ ಮಾಡಿದ. ಈ ಹೆಣ್ಮಗಳು ಹೆಂಡತಿ ಮೂಲ್ಯಾಗ ಕಸಬರಿಗಿತ್ತಲ್ಲ, ಕಸಬರಿಗೆ ತೊಗೊಂಡು ಕೈಯೊಳಗೊಂದು ಮೊರ ಹಿಡ್ಕೊಂಡು ಅಡಿಗೆ ಮನೆಯಾಗಿದ್ದ ಗುಡಿಸ್ಕೊಂಡು ಈ ಮೊರದೊಳಗೆ ಹಾಕಿ ಹೊರಗೆ ಚೆಲ್ತಿ ನೋಡಂದ್ಲು. ಇವ ಬಡಿಗೆ ತೊಗೊಂಡು ಹೊಡೆದ್ರೆ ಹೋಗಿಲ್ಲದು, ಇನ್ನು ಕಸ ಗುಡಿಸಿ ಚೆಲ್ಲತಾಳ ಅಂತ. ಅವಾಗ ಆಯಿತು ಅಂತ ಇವ ಹೇಳಿದ. ಒಳಗಿದ್ದ ಕಸ ಗುಡಿಸ್ಕೋತ ಹೆಂಗೆ ಬರ್ತಾರಲ್ಲ ತಾಯಂದಿರು ಹೆಣ್ಮಕ್ಳು, ಹಂಗೆ ಕತ್ತಲೆಯನ್ನು ಗುಡಿಸ್ಕೋತ ಗುಡಿಸ್ಕೋತ ಬಂದು ಇನ್ನೇನು ತುಂಬಿ ಚೆಲ್ಲಿದಂಗೆ ಮಾಡಿ ಹೊಳ್ಳಿ ನೋಡ್ತಾಳೆ, ಮತ್ತೆ ಮನೆ ತುಂಬ ಕತ್ತಲಿನ ತುಂಬಿತ್ತು. ಇವರಿಬ್ಬರದ ಆಟ ನೋಡಿ ಕತ್ತಲಿ ನಗಾಕತ್ತಿತ್ತು.
ಅವಾಗ ಇವರಿಬ್ಬರು ಅಂದ್ರು, ನಮ್ಮಿಬ್ಬರು ನೋಡಿ ನೀ ಯಾಕೆ ನಗುತ್ತಿದಿ ಅಂದರು. ಯಾರಿಗೆ? ಕತ್ತಲಿಗೆ. ಅದು ಕತ್ತಲೆ ಅಂತ ನಗಲಾರ್ದ ಅಳಲೇನಂತದು. ನೀವು ಜಗತ್ತಿನೊಳಗೆ ಭಾಳ ಜನ ಗಂಡ ಹೆಂಡತಿ ನೋಡಿನಿ, ಆದ್ರೆ ನಿಮ್ಮಂಥ ಹುಚ್ಚರನ್ನ ಎಲ್ಲಿ ನೋಡಿಲ್ಲ ಅಂತದು. ಯಾವುದು? ಕತ್ತಲಿ. ಯಾಕ ಅಂದ್ರೆ ಇವರು ಈಗ ನಿಮ್ಮದು ಉದ್ದೇಶ ಏನದ? ನನ್ನ ಮನೆ ಬಿಟ್ಟು ಹೊರಗೆ ಹಾಕೋದದ. ನಾನು ನಿಮ್ಮ ಮನೆ ಬಿಟ್ಟು ಹೊರಗೆ ಹೋಗಬೇಕಾಗಿತ್ತು ಅಂದ್ರೆ ನೀವೇನು ಮಾಡಿರಿ? ಒಬ್ಬರು ಬಡಗಿ ತೊಗೊಂಡು ನಿಂತೀರಿ, ಇನ್ನೊಬ್ಬರು ಕಸಬರಿಗೆ ಹಿಡ್ಕೊಂಡು ನಿಂತೀರಿ. ಹಿಂಗಾದ್ರೆ ಈ ಜನ್ಮ ಅಲ್ಲ, ಮುಂದಿನ ಜನ್ಮ ಬಂದ್ರೂ ಹೋಗುದಿಲ್ಲ ನಾನು. ಅವಾಗ ಇವರಿಬ್ಬರು ಅಂದ್ರೆ ಮತ್ತೆ ಹೆಂಗೆ ಹೋಗುತ್ತಿದ್ದಿ? ಭಾಳ ತ್ರಾಸು ತಗೋಬ್ಯಾಡ್ರಿ, ಭಾಳ ತಾಪ್ ಮಾಡ್ಕೋಬ್ಯಾಡ್ರಿ. ಈಗ ನಾನು ಮನೆ ಬಿಟ್ಟು ಹೊರಗೆ ಹೋಗ್ಬೇಕಾಗಿತ್ತಂದ್ರೆ ಸಣ್ಣದೊಂದು ಮಣ್ಣಿನ ಪಣತಿ ತಗೋರಿ. ಹೇಳಾಕತ್ತಿದದು ಕತ್ತಲಿ. ಸಣ್ಣದೊಂದು ಮಣ್ಣಿನ ಪಣತಿ ತಗೋರಿ, ಎರಡು ಬತ್ತಿ ಹೊಸಿರಿ, ಒಂದಿಷ್ಟು ಎಣ್ಣೆ ಹಾಕಿ ದೀಪ ಹೊತ್ತಿಸಿಬಿಟ್ರೆ ನಿಮಗೆ ಹೇಳಲಾರ್ದಂಗೆ ಹೋಗ್ತೀನಿ ಅಂತ ಕತ್ತಲೆ ಅಂತದ. ಜ್ಯೋತಿಯ ಸಂಘದಿಂದ ಕತ್ತಲೆ ಕೆಟ್ಟಂತೆ. ತಡ ತಡ ತಿಳಿತೈತಿನ? ಇವತ್ತ ಹೊಡಿಬೇಕಂತೇನಿಲ್ಲ, ನಾಳೆಗೆ ಹೊಡೆದ್ರೆ ನಡಿತೈತಿ. ಅವು ಟ್ಯೂಬ್ಲೈಟ್ ಹಿಂಗೆ ಮಾಡ್ತಾವಲ್ಲ, ಹಿಂಗೆ ಪಕ್ ಪಕ್ ಮಾಡಿ ಎಷ್ಟೊತ್ತಿಗೆ ಹತ್ತವಲ್ಲ. ಹಂಗೆ ನೀವು ಇಪ್ಪತ್ತ್ಮೂರು ವರ್ಷ ಆತಲ್ಲ, ಮತ್ತು ತಲೆ ತಲೆಯಾಗಿ ಉಳ್ದಿಲ್ಲ, ಟ್ಯೂಬ್ಲೈಟ್ ಆಗ್ಯಾವ ಅವು. ಹೊಡಿದಿತ್ತಂದ್ರೆ ಹೊಡೆದು ಬಿಡೋದು, ಮತ್ತು ನಾವನು ಬಂದು ಹೊಡೆದಿರಿ. ಅಂದ್ರೆ ಶರಣರ ಮಾತು ನಿಮ್ಮ ಹೃದಯಕ್ಕೆ ಸ್ಪರ್ಶ ಆತಂದ್ರೆ ಹೊಡೆದ್ರೆ ನಮಗೆ ಹೊಡೆಯೋದಲ್ಲ, ಅವ್ರಿಗೆ ಹೊಡೆದಂಗೆ ಅಂತ ಅದ್ಭುತ ಮಾತು ಹೇಳ್ಯಾರ ಅವರು. ಜ್ಯೋತಿಯ ಸಂಘದಿಂದ ಕತ್ತಲೆ ಕೆಟ್ಟಂತೆ, ಪರುಷದ ಸಂಘದಿಂದ ಅವಲೋಹ ಕೆಟ್ಟಂತೆ. ಈ ಜಗತ್ತಿನೊಳಗೊಂದು ಪರುಷಮಣಿ ಅದ. ಅದರ ಗುಣಧರ್ಮ ಏನು, ಅದರ ಸ್ವಭಾವ ಏನು ಅಂತ ಕೇಳಿದ್ರೆ, ಅದು ಕಬ್ಬಿಣಕ್ಕೆ ಮುಟ್ಟಿದ್ರೆ, ಸ್ಪರ್ಶ ಆದ್ರೆ ಕಬ್ಬಿಣ ಕಬ್ಬಿಣ ಆಗಿ ಉಳಿದಿಲ್ಲ, ಏನಾಗ್ತದ? ಬಂಗಾರ ಆಗ್ತದ. ಮತ್ತು ನಾಳೆಗೆಲ್ಲರೂ ಕಬ್ಬಿಣ ತೊಗೊಂಡು ಬಂದಿರಿ, ಬಂಗಾರ ಮಾಡಿಕೊಡ್ರಿ ಅಂತ. ನಾವು ನೋಡಿಲ್ಲ, ಶರಣರ ವಚನದೊಳಗೆ ಬರ್ದಾರ ಅದ. ಆದ್ರೆ ಅದು ಹ್ಯಾಗದ, ಯಾರ ಬಳಿ ಅದ, ಎಲ್ಲಿದ ಗೊತ್ತಿಲ್ಲ. ಏನು ಹೇಳ್ಯಾರ ಅವರು? ಪರುಷದ ಸಂಘದಿಂದ ಅವಲೋಹ ಕೆಟ್ಟಂತೆ. ಅಂದ್ರೆ ತನ್ನ ಮೂಲ ಸ್ವರೂಪವನ್ನು ಕಳ್ಕೊಳ್ತದ, ಕಾಠಿಣ್ಯತೆಯನ್ನು ಕಳೆದುಕೊಂಡು ಏನಾಗ್ತದ? ಹೊನ್ನಾಗ್ತದ, ಬಂಗಾರ ಆಗ್ತದ. ಅಷ್ಟು ಶಕ್ತಿ ಸಾಮರ್ಥ್ಯ ಅದ್ರೊಳಗದ, ಪರುಷಮಣಿಯೊಳಗದ.
ಮೂರು ಉದಾಹರಣೆ ಶರಣರ ವಚನದೊಳಗೆ ಎರಡು, ಒಂದು ಲೋಕಾನುಭವ, ಇನ್ನೊಂದು ಶಿವಾನುಭವ. ಅವರು ಶಿವಾನುಭವ ಹೇಳಬೇಕಾಗಿತ್ತಂದ್ರೆ ಮೊದಲು ಲೋಕಾನುಭವದ ಉದಾಹರಣೆ ಕೊಡುತ್ತಾರೆ. ಒಂದು ಮೂರು ಕೊಟ್ಟಾರಲ್ಲೀಗ. ಅಗ್ನಿಯ ಸಂಘದಿಂದ ಅರಣ್ಯ ಕೆಡುತ್ತದೆ, ಜ್ಯೋತಿ ಸಂಘದಿಂದ ಕತ್ತಲೆ ಕೆಡುತ್ತದೆ, ಪರುಷಮಣಿ ಸಂಘದಿಂದ ಕಬ್ಬಿಣ ಕೆಟ್ಟು ಹೋಗುತ್ತದಲ್ಲ. ಹಾಗೆ ಮುಂದೆ ಹೇಳ್ತಾರವರು ಷಣ್ಮುಖ ಶಿವಯೋಗಿಗಳು, ಅಖಂಡೇಶ್ವರ ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ಹುಟ್ಟು ಹೊಂದುಗಳು ಕೆಟ್ಟು ನಷ್ಟವಾಗಿ ಹೋದವು ಕಾಣ. ಎಷ್ಟು ಚಲೋ ಬರೀತಾರೆ. ಆದ್ದರಿಂದ ಒಬ್ಬ ಸೂಳೆ ಸಂಕವೇ ಹೆಣ್ಮಗಳು ತನ್ನ ಮೂಲ ಏನು ಗುಣಗಳಿದ್ವಲ್ಲ, ಅವಗುಣಗಳು, ಅನೀತಿ ಎಲ್ಲವುಗಳನ್ನು ಕಳ್ಕೊಂಡು ಒಬ್ಬ ಶ್ರೇಷ್ಠ ಶರಣೆ ಆದಳು ಅಂತ ದೃಷ್ಟಾಂತ ಬರ್ತದಲ್ಲ. ಆದ್ದರಿಂದ ಮನುಷ್ಯ ಒಂದಿಷ್ಟು ಸಜ್ಜನರ ಸಂಘವನ್ನು ಮಾಡಬೇಕು. ಮುಂದೆ ಹೇಳ್ತಾರವರು, ದುರ್ಜನರ ಸಂಘ ಬೇಡವಯ್ಯ. ಯಾಕೆ ದುರ್ಜನರ ಸಂಘ ಮಾಡಬಾರದು? ಅದಕ್ಕೂ ಅವರೇ ಉತ್ತರ ಹೇಳ್ತಾರೆ ಕೆಳಗಿನ ಸಾಲಿನೊಳಗೆ, ಆವ ಹಾವಾದಡೇನು ವಿಷ ಒಂದೇ. ಹಾವು ಯಾವುದಾದ್ರೂ ಏನು ಮಾಡೋದು? ವಿಷ ಒಂದೇ ರೀತಿಯೊಳಗಿರ್ತದೆ, ಒಂದೇ ಪ್ರಮಾಣದೊಳಗಿರ್ತದೆ. ಒಂದು ಹಾವಿನೊಳಗೆ ಹೆಚ್ಚದ, ಒಂದು ಹಾವಿನೊಳಗೆ ಕಡಿಮೆದ ಅಂತೇನಿಲ್ಲ. ಎಲ್ಲ ಹಾವಿನೊಳಗೂ ವಿಷ ಇರ್ತದೆ. ಯಾವ ಹಾವಾದಡೇನು? ನಾಗರ ಹಾವಾದರೂ ಅಟ್ಟ, ಕೆರೆ ಹಾವಾದರೂ ಅಟ್ಟ, ಹೆಬ್ಬಾವಾದರೂ ಅಟ್ಟ, ಹಸಿರು ಹಾವರ ಇರುವಲ್ಯಕ್ಕೆ ಯಾವುದಾದ್ರೇನು ವಿಷ ಮಾತ್ರ ಒಂದೇ ಇರುತ್ತದೆ. ಇರುವುದಿಲ್ಲ. ಈಗ ತಾವೆಲ್ಲ ಪಂಚಮ್ಯಾಗ ಹಾಲು ಎರಿತಿರಿಲ್ಲ, ನೀವು ಭಾಳ ಹುಷಾರು, ನೀವು ಹಾಲು ಎರೆಯವರು ಪಂಚಮ್ಯಾಗ. ಇಟ್ಟು ದಿವಸ ಪಂಚಮಿ ಹಬ್ಬ ಮಾಡಿರಲ್ಲ, ಒಂದರೆ ವರ್ಷ ಜೀವಂತ ನಾಗಪ್ಪ ಹೋಗಿ ಹಾಲು ಎರೆದಿರೇನು ನೀವು ಸಾಲೋಟಿಗೆಯವರು? ಈ ಸಲ ಎಲ್ಲರೂ ಕೂಡಿ ಒಂದು ಪ್ರಯತ್ನ ಮಾಡೋಣ, ಒಂದು ನಾಗರಾವ್ ಹಿಡ್ಕೊಂಡು ಬರೋಣ, ಅದಕ್ಕೆ ಎರ್ಯಾಕೆ ಹಚ್ಚುತ್ತೀವಿ, ಎರಿತೀರಿನ? ಎಷ್ಟು ಹುಷಾರಿ ಜನ. ಜೀವಂತ ನಾಗರಕ್ಕೆ ಒಬ್ಬ ಹೆಣ್ಮಗಳನ್ನು ಜಗತ್ತಿನಾಗ ಹಾಲು ಎರೆಯೋ ಪ್ರಯತ್ನ ಮಾಡಿಲ್ಲ. ಯಾಕೆ ಗೊತ್ತದ, ಇದ್ರೊಳಗೆ ವಿಷ ಅದ, ಇದರಿಂದ ಆಪತ್ತದ, ವಿಪತ್ತದ, ನಾನು ನಾಶ ಆಗ್ತೀನಿ ಅನ್ನುವಂಥ ಸತ್ಯ ಸಂಗತಿ ಗೊತ್ತಿದ್ದು ಜೀವಂತ ನಾಗರಕ್ಕೆ ಹಾಲು ಎರೆಯುವ ಪ್ರಯತ್ನ ಯಾರೂ ಮಾಡಿಲ್ಲ.
ಮತ್ತು ಯಾವ ಹಾವಿಗೆ ಮಾಡ್ಯಾರ ಅಂದ್ರೆ ಕಲ್ಲು ನಾಗರಕ್ಕೆ ಎರಿತಾರೆ. ಒಂದೂರಾಗ ಪಂಚಮಿ ಹಬ್ಬದಾಗ ಎರಿತಿದ್ರು ಊರು ಜನ ಎಲ್ಲ ತಾಯಂದಿರು. ಮಸ್ತಾಗಿ ಮಡಿ ಬಟ್ಟೆಯನ್ನು ಉಟ್ಕೊಂಡು ಶೃಂಗಾರ ಆಗಿ ಬಂದು ಏನು ಊರಾಗೊಂದು ಕಲ್ಲು ನಾಗರದ ಗದ್ದಿಗಿತ್ತು, ಎರಿತಿದ್ರು. ಏನಂತ? ಅವ್ವನ ಪಾಲ, ಅಪ್ಪನ ಪಾಲ, ಅಣ್ಣನ ಪಾಲ, ತಮ್ಮನ ಪಾಲ, ಎಲ್ಲರ ಪಾಲಾಗಿಂದ ಮತ್ತೆ ಪತಿ ಪಾಲ. ಇವ ಮೊದಲ ಕಿತಾಪತಿ ಆದರೂ ಪತಿ ಪಾಲ. ಹಿಂಗೆ ಎರ್ಕೋತ ನಿಂತಿದ್ರು. ಈ ಕಲ್ಲು ನಾಗರಕ್ಕೆ ಹಾಲು ಎರೆಯೋದನ್ನು ಜೀವಂತ ನಾಗರ ದೂರದಿಂದ ನೋಡಿತು. ಅದಕ್ಕೆ ಹಿಂಗೆ ಅನಿಸಿತ್ತಲ್ಲ, ನಾನರ ಒರಿಜಿನಲ್, ಅವರ ಡೂಪ್ಲಿಕೇಟ್. ನಾ ಹೇಳಕತ್ತಿಲ್ಲ, ಅದು ಹೇಳಕತ್ತಿ ಅದ. ನಾನು ಒರಿಜಿನಲ್ಲು, ಅವ ಡೂಪ್ಲಿಕೇಟ್. ಮತ್ತು ಡೂಪ್ಲಿಕೇಟ್ ನಾಗರಕ್ಕನ ಕಲ್ಲು ನಾಗರಕ್ಕನ ಇಷ್ಟು ಪ್ರೇಮ ಮಾಡ್ತಾರ, ಇಷ್ಟು ಹಾಲು ಉಣಿಸ್ತಾರ ಅಂದ ಬಳಿಕ ನಾ ಜೀವಂತ ನಾಗರ, ನಾ ಇವ್ರ ಸಮೀಪಕ್ಕೆ ಹೋದ್ರೆ ನನ್ನ ಮೇಲೆ ಎಷ್ಟರ ಪ್ರೇಮ ಮಾಡಲಿಕ್ಕಿಲ್ಲ, ಎಷ್ಟರ ಚಲೋ ಹಾಲು ಉಣಿಸ್ಲಿಕ್ಕಿಲ್ಲ ಅಂತ ಇದಕ್ಕೆ ಅನಿಸಿ ಸುಮ್ಮ ಅಲ್ಲೇ ಕೂಡಲಿಲ್ಲ. ಇದು ಇವ್ರಿಗೆ ಗೊತ್ತಿರಲಾರ್ದಂಗೆ ಸಳ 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 ಬಂದು ಅದು ಕಲ್ಲು ನಾಗರಿತ್ತಲ್ಲ, ಅದ್ರ ಹತ್ತಿರ ಬಂದದ್ದನ ಇವ್ರೇನು ಅವನ ಪಾಲ ಅಪ್ಪನ ಏನು ನಡೆಸಿದ್ರಲ್ಲ, ಅದು ಕಲ್ಲು ನಾಗರದ ಹತ್ತಿರ ಬಂದು ಬುಸ್ ಅಂತ ಅಲ್ಲಿ ತನ ಮಸ್ತ್ ನಡ್ದೈತಿ ಇವ್ರದ್ದು ಪಾಲ. ಆವಾಗ ಯಾವಾಗ ಬುಸ್ ಅಂತ ಅವಾಗ ಅವನ ಪಾಲನೂ ಇಲ್ಲ, ಅಪ್ಪನ ಪಾಲನೂ ಇಲ್ಲ, ಅಣ್ಣನ ಪಾಲಿಲ್ಲ, ತಮ್ಮನ ಪಾಲಿಲ್ಲ, ಹಾಲೆಲ್ಲ ನೆಲದ ಪಾಲ, ಇವರು ದಿಕ್ಕ ಪಾಲ. ಒಬ್ರಾರ ಇರ್ಬೇಕಲ್ಲ ಅಲ್ಲಿ. ಅದಕ್ಕೆ ಸುಮ್ಮ ಬರ್ದಾರ ಏನವ್ರು ಬಸವಣ್ಣವರು, ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬುವರಯ್ಯ, ದಿಟದ ನಾಗರ ಕಂಡರೆ ತುಗ ಬಡಿಗಿ ತುಗ ಕಲ್ಲ ಯಾರನ್ನೋದಿಲ್ಲ. ಯಾಕ ಈ ರೀತಿಯೊಳಗೆ ಮಾಡ್ತಾರ ಜಗತ್ತಿನ ಜನ ಅಂತ ಕೇಳಿದ್ರೆ ಗೊತ್ತದ. ಏನು ಗೊತ್ತದ? ಜೀವಂತ ನಾಗರದೊಳಗೆ ವಿಷ ಅದ, ಅದು ನಮ್ಮನ್ನು ನಾಶಗೊಳಿಸ್ತದ ಅನ್ನುವಂಥದ್ದು ಗೊತ್ತದ. ಅದಕ್ಕೆ ಅವ್ರಂತಾರ ಬಸವಣ್ಣವರು, ಆವ ಹಾವಾದಡೇನು ವಿಷ ಒಂದೇ, ಅಂಥವರ ಸಂಘ ಬೇಡವಯ್ಯ. ಅಂದ್ರೆ ದುರ್ಜನ ಅಂದ್ರೆ ಹಾವಿನೊಳಗೆ ಎಷ್ಟು ವಿಷ ಇರ್ತದಲ್ಲ ಹಾಗೆ ವಿಷಭರಿತವಾಗಿರ್ತಾನೆ ಯಾರು? ದುರ್ಜನ. ಅವ ತಾನೊಬ್ಬ ಕೆಡೋದಿಲ್ಲ, ಅವನ ಸಹವಾಸಕ್ಕೆ ಎಷ್ಟು ಜನ ಬರ್ತಾರೆ ಎಲ್ಲರನ್ನೂ ಕೆಡಿಸ್ತಾನ. ಊರಾಗ ಕೋಟ್ಯಾಧೀಶ ಇರ್ಬೋದು, ಲಕ್ಷಾಧೀಶ ಇರ್ಬೋದು, ದೊಡ್ಡ ಮನೆತನದೊಳಗನ ಹುಟ್ಟಿ.